ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಕಣ್ಮಣಿಗಳಿಗೂ ಹಾಗೂ ನನ್ನ ಪ್ರೀತಿಯ ವೀಕ್ಷಕರಿಗೆ ವಂದಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ವೃಶ್ಚಿಕ ವೃಶ್ಚಿಕ ರಾಶಿಯ ಬಗ್ಗೆ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ವೃಶ್ಚಿಕ ರಾಶಿ ಹೇಗಿದೆ, ಯಾರ್ಯಾರು ಏನೇನು ಫಲಗಳನ್ನ ಕೊಡ್ತಾ ಇದೆ, ಇದರಿಂದ ಯಾರ್ಯಾರು ಏನೇನು ಲಾಭ ಆಗ್ತಾ ಇದೆ, ಯಾರು ಇದರಿಂದ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಕೆಳಮಟ್ಟಕ್ಕೆ ಇಳಿತಾ ಇದ್ದಾರೆ ಅನ್ನೋದನ್ನೆಲ್ಲ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ, ಲಕ್ಷ್ಮೀ ಗವಿರಂಗನಾಥ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ನೋಡಿ, ಇಷ್ಟು ದಿನ ವೃಶ್ಚಿಕ ರಾಶಿಯವರು ಕೂಡ ಒಂದು ಸ್ವಲ್ಪ ಒಂದು ಸ್ವಲ್ಪ ಏರುಪೇರುಗಳನ್ನ ನೋಡಿದ್ದೀರಾ, ತುಂಬ ನೋವುಗಳನ್ನ ಅನುಭವಿಸಿದ್ದೀರಾ, ಈಗ ನಿಮ್ಮ ಸಿಟ್ಟಿನಿಂದ ಕಳ್ಕೊಂಡಿದ್ದೀರಾ, ನಿಮ್ಮ ಸಿಟ್ಟು ಸವಾಲುಗಳಿಂದ ಎಲ್ಲವನ್ನು ಕಳ್ಕೊಂಡಿದ್ದೀರಾ. ಆದರೆ ವೃಶ್ಚಿಕ ರಾಶಿ ನಮ್ಮ ದೇಶದ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಯವ್ರದ್ದು ಅನ್ನೋದು ಅದು ಕೂಡ ವೃಶ್ಚಿಕ ರಾಶಿ. ಹಾಗಾಗಿ ಇವರಿಗೆ ಈ ವರ್ಷ ಅಷ್ಟೊಂದು ಯಾಲ್ ಯಾವುದೇ ಗ್ರಹಗತಿಗಳು ಅಷ್ಟೊಂದು ಉತ್ತಮವಾಗಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವರಿಗೆ ನೋಡಿ, ಅಷ್ಟಮ ಅಂದರೆ ಎಂಟು, ಅಷ್ಟಮ ಸ್ಥಾನದಲ್ಲಿದ್ದಾಗ ಲಾಸು, ನಷ್ಟ. ಅಷ್ಟಮ ಮೀನ್ಸ್ ನಷ್ಟಮ, ಅರ್ಥ ಮಾಡ್ಕೊಳ್ಳಿ. ಅಷ್ಟಮದಲ್ಲಿದ್ದಾನೆ ನಷ್ಟ ಆಗ್ತಾ ಇದೆ ಅಂತ ಹೇಳುತ್ತೆ. ಹಾಗಾಗಿ ಇವರಿಗೆ ನಷ್ಟವಾಗುವ ಪರಿಸ್ಥಿತಿಗಳು ಜಾಸ್ತಿ ಇದೆ. ಹಾಗಂತ ಅವರೊಬ್ಬರಿಗಲ್ಲ, ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತದೆ. ಈಗ ಇವರಲ್ಲಿ ಈಗ ಲಾಭದಾಯಕವಾಗಿದ್ದರೂ ಕೂಡ ಇವರು ಖರ್ಚು ಜಾಸ್ತಿ ಇರುತ್ತದೆ. ಇವರಿಗೆ ಖರ್ಚು, ಅವ್ರಿಗೆ ಬುದ್ಧಿ ಇದ್ದರೂ ಬುದ್ಧಿ ಇಲ್ಲಿ ಚೆನ್ನಾಗಿ ಕೆಲಸ ಮಾಡುವುದನ್ನು ನಿಲ್ಲಿಸ್ತಕ್ಕಂಥದ್ದು. ಈ ಬುದ್ಧಿ ಇವರಿಗೆ ಕಮ್ಮಿ. ಬುದ್ಧಿ ಏನಾಗ್ತಾ ಇರ್ಬೋದು, ಬುದ್ಧಿಹೀನರಾದ ರೀತಿಯಲ್ಲಿ ಖರ್ಚುಗಳು ಜಾಸ್ತಿ ಆದಂಥ ರೀತಿಯಲ್ಲಿ ನಡ್ಕೋಬೇಕಾಗತ್ತೆ. ಇವರು ಖರ್ಚು ಜಾಸ್ತಿ ಇರುತ್ತೆ, ಲಾಭ ಕಮ್ಮಿ ಇರುತ್ತೆ, ಆ ರೀತಿ ನಡೆಯುತ್ತಿದೆ. ಮತ್ತೆ ಇವರ ವಿಶ್ವಾಸ ಗಳಿಸುವುದರಲ್ಲಿ ಸ್ವಲ್ಪ ಎಡುತ್ತಾ ಇರ್ತಾರೆ. ಇವರ ನಂಬಿಕೆ ದ್ರೋಹಗಳಾಗುತ್ತೆ, ವಿಶ್ವಾಸ ದ್ರೋಹಗಳಾಗುತ್ತೆ, ನಂಬಿದವರು ಕೈ ಕೊಡ್ತಾರೆ. ಇವ್ರಿಗೆ ಅತಿ ಪ್ರಿಯರಾದವರು ಒಬ್ಬರು ಸತ್ತೋಗುವಂಥ ಸತ್ತೋಗೋದು, ದೈವಾಧೀನರಾಗ್ತಕ್ಕಂಥದ್ದು ಇವರಿಗೆ ಕಂಡು ಬರುತ್ತೆ. ಹಾಗಾಗಿ ಇವರ ಒಂದು ಪ್ರಭ ಒಂದು ಒಂದು ಬಲ ಕುಸಿಯುತ್ತಾ ಹೋಗ್ತಾ ಇರುತ್ತೆ. ಇವರಿಗೆ ರಾಜಕೀಯದಲ್ಲಿ ಅಷ್ಟೊಂದು ಚೇತರಿಕೆಗಳು ಇಲ್ಲಿ ಕಾಣುತ್ತಾ ಇಲ್ಲ. ಇಲ್ಲಿ ಆದರೂ ಕೂಡ ವರ್ಷದ ಕೊನಾಂತದಲ್ಲಿ ಇವರಿಗೆ ಮತ್ತಷ್ಟು ಸ್ವಲ್ಪ ಸಪೋರ್ಟಿಂಗ್ ಸಿಕ್ಕಿ ಸ್ವಲ್ಪ ಮೇಲ್ ಬರುವ ಚಾನ್ಸಸ್ ಕೂಡ ಚೆನ್ನಾಗಿ ಕಾಣಿಸುತ್ತದೆ. ಇವರು ವಿದ್ಯೆಗಳಾಗಲಿ, ವಿದ್ಯೆ ತುಂಬ ಚೆನ್ನಾಗಿದ್ದರೂ ಎಲ್ಲೋ ಒಂದು ಆಕಸ್ಮಿಕವಾಗಿ ಡಿಸ್ಟರ್ಬೆನ್ಸ್ ಆಗುವಂಥ ಸಂದರ್ಭಗಳು ಕಾಣುತ್ತದೆ. ಅವರಿಗೆ ಅವರಿಗೆ ಪರಿವೇ ಇಲ್ಲದೆ ಅವರಿಗೆ ಧನ ಆದಾಯ ಬಂದರೂ ಆ ಧನವನ್ನು ಖರ್ಚು ಅನಾವಶ್ಯಕವಾಗಿ ಖರ್ಚು ಮಾಡಿ ಅವರ ಒಂದು ಘನತೆ ಗೌರವವನ್ನು ಕಳ್ಕೊಳ್ಳುವಂಥ ಸಂದರ್ಭಗಳು ಇಲ್ಲಿ ಕಾಣಿಸ್ತಾ ಇರುತ್ತೆ. ಅದರ ಜೊತೆಗೆ ಇವ್ರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಹೃದಯ ಬಡಿತ, ರಕ್ತದೊತ್ತಡ, ಚರ್ಮದ ಒಂದು ತೊಂದರೆಗಳು ಹೆಚ್ಚಾಗಿ ಕಂಡುಬರುತ್ತದೆ. ಹಾಗಾಗಿ ಹೆಚ್ಚು ಹೃದಯದ ಬಡಿತ ಅಥವಾ ಹೃದಯ ಸಂಬಂಧಿ ಕಾಯಿಲೆ, ರಕ್ತ ಸಂಬಂಧಿ ಕಾಯಿಲೆಗಳ ಬಗ್ಗೆ ಹೆಚ್ಚು ಗಮನ ಹರಿಸೋದು ಉತ್ತಮ. ಫೈನಾನ್ಷಿಯಲಿ ಇವರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ರೂ ಕೂಡ ಎಲ್ಲೋ ಒಂದು ಕಡೆ ಖರ್ಚು ಜಾಸ್ತಿಯಾಗಿ ಕಳ್ಕೊಳ್ಳುವಂಥ ಭಾವನೆಗಳು ಇರಬಹುದು. ಮತ್ತು ರೈತರಿಗೆ ಧನ ಲಾಭ ಇದೆ, ರೈತರಿಗೆ ಯಾವುದೇ ತೊಂದರೆಗಳಿಲ್ಲ. ರೈತರು ಇದರಲ್ಲಿ ಲಾಭ ನಷ್ಟಗಳಕ್ಕಿಂತ ಹೆಚ್ಚಾಗಿ ಲಾಭಗಳನ್ನ ನೋಡ್ತಾರೆ. ಸ್ವಲ್ಪ ಮಳೆ ಮತ್ತು ಬೆಳೆ ಸ್ವಲ್ಪ ಅವರಿಗೆ ತೊಂದರೆ ಕೊಟ್ಟರು ತೊಂದರೆ ವರ್ಷದ ಕೊನಾಂತದಲ್ಲಿ ಇವರು ಲಾಭವನ್ನು ಪಡಿತಾರೆ. ಅದರ ಜೊತೆಗೆ ಇವರು ಎಲ್ಲ ರೀತಿಯಿಂದಲೂ ಸಾಮಗ್ರಿಯಿಂದಲೂ ಮತ್ತು ಚಂದ್ರ ನೀಚನಾಗಿರ್ತಾನೆ. ಇಲ್ಲಿ ಋಷಿ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚನಾದಾಗಿಂದ ಇವರಿಗೆ ಬಂದಿರತಕ್ಕಂಥ ಒಂದು ಒಳ್ಳೆ ಯೋಗ ಫಲಗಳು ಕೂಡ ಕೆಲವೊಂದು ಟೈಮ್ ಕೈ ಕೊಡುವಂಥ ಸಂದರ್ಭಗಳು ಜಾಸ್ತಿ ಆಗ್ಬಿಡುತ್ತೆ. ನಂಬಿಕೆ ದ್ರೋಹಗಳಾಗುತ್ತೆ ಇವರಿಗೆ. ಮತ್ತು ಇವರು ಕಲ್ ಇವರು ವ್ಯವಹಾರದಲ್ಲಿ ಮುಂದೆ ಬರ್ತಾರೆ, ಲಾಸ್ಟಿಗೆ ಕೊನೆ ವರ್ಷದ ಅಂತ್ಯದಲ್ಲಿ ಮೇಲೆ ಬರ್ತಾರೆ. ಬಿಸ್ನೆಸ್ ಅಲ್ಲಿ ಲಾಭವನ್ನು ತಂದುಕೋತಾರೆ. ಲಾಸ್ಟಿಗೆ ಇವರಿಗೆ ಮೇ ಇಪ್ಪತ್ ಮೇ ಇಪ್ಪ ಹದಿನಾರು ಹದಿನೆಂಟರಿಂದ ಇವರಿಗೆ ಆ ಕಡೆ ತುಂಬ ಚೆನ್ನಾಗಿರುತ್ತೆ. ಮೇ ಹದಿನೆಂಟರ ನಂತರ ಚೆನ್ನಾಗಿರುತ್ತೆ. ಇವರಿಗೆ ಒಂದು ಸ್ವಲ್ಪ ಉತ್ತಮವಾದ ಸ್ಥಿತಿಗತಿಗಳು ಕಂಡುಬರುತ್ತೆ. ಹಾಗಾಗಿ ಇವರು ಭಯ ಪಡದೆ ಧೈರ್ಯವಾಗಿದ್ದು ಸ್ಥೈರ್ಯವಾಗಿದ್ದು ಇವರು ಕೆಲಸ ಮಾಡಲಿ. ಇವರಿಗೆ ಒಂಬತ್ತು ಇವರಿಗೆ ಲಾಭ ಇದ್ದರೆ ಹದಿನಾಲ್ಕು ನಷ್ಟ ಇರುತ್ತೆ. ಅಲ್ಲಾಗಿ ಇವರು ಕಳ್ಕೊಳ್ಳೋದು ಜಾಸ್ತಿ ಇರುತ್ತೆ ಇಲ್ಲಿ. ಹಾಗಾಗಿ ಇವರು ಅತಿ ಹೆಚ್ಚು ಶಿವನ ಮಂದಿರದಲ್ಲಿ ಶಿವನ ಪೂಜೆ ಮಾಡೋದು, ಶಿವನಿಗೆ ರುದ್ರಾಭಿಷೇಕ ಮಾಡುವುದು, ಶಿವನಿಗೆ ಬಿಲ್ವಪತ್ರೆ ಅಭಿಷೇಕ ಮಾಡೋದು, ಶಿವನಿಗೆ ಜಲಾಭಿಷೇಕ ಮಾಡುವುದು, ಈ ಥರ ಶಿವನ ಮಂದಿರಗಳಲ್ಲಿ ಹೆಚ್ಚಾಗಿ ಇವರು ಕಾಣಿಸಿಕೊ ಕಾಣಿಸಿಕೊಂಡಿದ್ದೇ ಆದರೆ ಇವರಿಗೆ ಲಾಭವು ಕೂಡ ಒಂದು ಸಮನಾಗಿ ಕಾಣಿಸುತ್ತದೆ. ಈ ವರ್ಷ ಒಟ್ಟಾರೆ ಹೇಳುವುದಾದರೆ ಇವರಿಗೆ ಸ್ವಲ್ಪ ನಷ್ಟದ ಜೀವನ ಅಂತಲೇ ಹೇಳಬಹುದು. ಅದರ ಜೊತೆಗೆ ಇವರು ಹೆಚ್ಚು ಇವರು ಈಗ ಮೀನರಾಶಿ ಗುರುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಗುರುವಿನ ಆರಾಧನೆ ಮಾಡುವುದರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಜಯದ ಒಂದು ಉಸ್ತು ಉತ್ತುಂಗಕ್ಕೆ ಬಂದು ನಿಲ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಎಲ್ಲರೂ ದಯಮಾಡಿ ನಮ್ಮ ಶಾಸ್ತ್ರ ಸಿದ್ಧಾಂತವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.